ಪ್ರತಿ ಮೂರನೇ ಶನಿವಾರ ಸಂಭ್ರಮ ಶನಿವಾರ ಅಂತ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೇವೆ. ಅದೇ ಪ್ರತಿ ಒಂದು ತಿಂಗಳಲ್ಲಿ ಒಂದೊಂದು ಟಾಪಿಕ್ ಬರ್ತದೆ ವಿಷಯ. ಈ ಶನಿವಾರ ನಮಗೆ ಬಂದಿದ್ದು ಮಾದಕ ವಸ್ತುಗಳ ಬಳಕೆ ಹಾಗೂ ತಡೆಗಟ್ಟುವಿಕೆ. ಮೊದಲು ನಿಮ್ಗೆ ಗೊತ್ತಾಗಬೇಕು, ಈ ಸಂಭ್ರಮ ಶನಿವಾರ ಅಂದರೆ ಕೆಲವರು ಏನು ಮಾಡ್ತಾರೆ, ಬ್ಯಾಗ್ ಬಿಟ್ಟು ಬಂದಾಗ ಬ್ಯಾಗ್ ಲೆಸ್ ಡೇ, ಖಾಲಿ ನಾವು ಕುಣಿಯೋದು ಡ್ಯಾನ್ಸ್ ಮಾಡೋದು ಅಷ್ಟೇ ಅಲ್ಲ. ಇವು ಮೊದಲೆಲ್ಲ ಆ ರೀತಿ ಇತ್ತು. ಈಗ ವಿಷಯಗಳು ಆ ಶನಿವಾರ ದಿನ ಆ ಕೆಲವು ಟಾಪಿಕ್ ಕೊಟ್ಟಿರ್ತಾನೆ, ವಿಷಯಗಳ ಬಗ್ಗೆ ಆ ಮಕ್ಕಳಿಗೆ ತಿಳಿ ಹೇಳಿಸುವುದು, ಆಮೇಲೆ ಬೇರೆ ಬೇರೆ ಚಟುವಟಿಕೆಗಳನ್ನು ಮಾಡುವುದು. ಕೆಲವು ಸರಿ ಡ್ರಾಯಿಂಗ್ ಬರ್ತದೆ, ಮತ್ತು ಬೇರೆ ಬೇರೆ ವಿಷಯಗಳು ಬಂದಾಗ ಈ ಕಾರ್ಯಕ್ರಮ ಸಂಭ್ರಮ ಶನಿವಾರ ಅಂದರೆ ಮಕ್ಕಳೆಲ್ಲ ಒಂದು ದಿನ ಆದರೂ ನೀವು ನೋಡು ದಿನ ಎಲ್ಲ ನೋಟ್ಸು ಬುಕ್ಸ್ ಎಲ್ಲ ಹೊತ್ಕೊ ಬರ್ತೀರಲ್ಲ, ಅದು ಕಡಿಮೆ ಆಗಲಿ ಅಂತೇಳಿ ಒಂದು ಸರ್ಕಾರ ಇಲಾಖೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದೇ ರೀತಿಯಾಗಿ ಈ ದಿನ ನಾವು ಈ ಮಾದಕ ವಸ್ತುಗಳ ಬಳಕೆಯನ್ನು ತಡೆಗಟ್ಟುವಿಕೆ. ಮೊದಲು ನಿಮ್ಗೆ ಗೊತ್ತಿರಬೇಕು ಮಾದಕ ವಸ್ತುಗಳು ಯಾವುವು ಅಂತ. ಯಾವ್ಯಾವ ಹೇಳಿ ಗೊತ್ತಿದೆಯಾ? ಯಾವುವು ನಮ್ಮ ಆರೋಗ್ಯಕ್ಕೆ ಹಾನಿಕಾರಕ, ಯಾವುದನ್ನು ಸೇವಿಸಿದ್ರೆ? ಹಾ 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 ನೋಡಿ ಎಲ್ಲ ಹಾ
ಹ್ಞೂ ಡ್ರಿಂಕ್ಸು. ಹಾಂ, ಹೇಳ.
ಹೌದಾ? ಹಾ,
ಹಾಂ, ಮತ್ತೆ? ಹಾಂ ಹಾಂ.
ಅವೆಲ್ಲ ನೋಡಿ ಈಗ ಹೇಳಿದ್ರಲ್ವಾ, ಅವೆಲ್ಲ ಆರೋಗ್ಯಕ್ಕೆ ಹಾನಿಕಾರಕ.
ಮನೇಲಿ ಮಕ್ಳು ತಲೆ ಕಳಿಸ್ತಾರೆ.
ಈಗ ನೀವು ಮನೆಯಲ್ಲಿ ಈಗ ನೀವ್ಯಾರು ಹಾಕೋದಿಲ್ಲ, ಹಾಕ್ಲೂಬಾರ್ದು. ಆಮೇಲೆ ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಹೇಳ್ಬೇಕು ವಿಷಯ. ಇವೆಲ್ಲ ಆ ಗುಟ್ಕಾಗಳಿದೆ ಅಲ್ವಾ, ಅದು ಭಾಳ ಡೇಂಜರ್, ಅಂದರೆ ಅಪಾಯಕಾರಿ, ಗೊತ್ತಾಗೋದಿಲ್ಲ ಅವರಿಗೆ. ಕೆಲವ್ರು ಎದ್ದ ತಕ್ಷಣ ಹಾಕ್ಕೊಳ್ತಾರೆ, ಅದು ಹಾಕೊಂಡಿದ್ರೆ ಅವ್ರ ಮೈಂಡೇ ಓಡೋದಿಲ್ಲ. ಆಮೇಲೆ ನಿಮ್ಮ ಹತ್ರ ತರಿಸ್ಕೊಡ್ತಾರೆ. ಈಗ ಆ ಮಗು ಹೋಗಿ ಒಂದೆರಡು ಆ ಗುಟ್ಕಾ ವಿಮಲ್ ತಗೋಬಾ, ಬೇರೆ ಏನೋ ತಗೋಬಾ ಅಂತ ಅವಾಗ ನೀವು ಹೇಳ್ಬೇಕು, ಅವ್ರು ಕಳಿಸ್ಬಾರ್ದು. ಮೊದಲೇ ಪೋಷಕರು ನಿಮ್ಮ ಕೈಯಲ್ಲಿ ಅಂಗಡಿ ಕಳಿಸ್ಬಾರ್ದು. ನೀವು ಸ್ವಲ್ಪ ಹೇಳಿ, ನಮ್ಮ ಶಾಲೆಯಲ್ಲಿ ಹೇಳಿದ್ದಾರೆ ಇಂಥ ವಸ್ತುಗಳನ್ನು ನಾವು ಬಳಕೆ ಮಾಡಬಾರ್ದು, ಇದರಿಂದ ಯಾರಿಗೆ ನಮಗೆ ಮಾಸ್ಟ್ರಿಗೆ ಅನುಕೂಲನಾ ಇಲ್ಲ, ಎಲ್ಲರೂ ಯಾರು ಉಪಯೋಗಿಸ್ತಾರೆ ಅವರಿಗೆಲ್ಲ ಭಾಳ ಹಾನಿಕಾರಕ. ಈಗೆಲ್ಲ ಕ್ಯಾನ್ಸರ್ ಅದರಿಂದನೇ ಬರ್ತಾ ಇದೆ ಅಲ್ವಾ. ಆಮೇಲೆ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರಕ ಅಲ್ವಾ. ಅದು ಎಂತೆಂಥದ್ದು ಕುಡಿದಿರ್ತಾರೆ, ಕೆಲವರಿಗೆ ಮೈಂಡೇ ಓಡೋದಿಲ್ಲ. ಈಗೆಲ್ಲ ಅದು ಹಾಕೊಂಡಿದ್ರೆ ನನಗೇನು ಆಗೋದಿಲ್ಲ ಅಂತ ಎದ್ದ ತಕ್ಷಣ ಚಹಾ ಕುಡಿಯೋ ಬದಲು ಅದನ್ನು ಕುಡಿತಿದ್ದಾರೆ. ಇವನ್ನೆಲ್ಲ ನೀವು ಮುಂದಿನ ಪೀಳಿಗೆಯಲ್ಲಿ ಇಂದಿನ ಪ್ರಜೆಗಳೇ, ಹಾ ಇಂದಿನ ಹಿಂದಿನಿಂದ ಮತ್ತೆ ಮುಂದಿನ ಅಲ್ವಾ, ಮುಂದೆ ಭಾರತವನ್ನು ಆಳುವುದು ಅಥವಾ ನಮ್ಮ ರಾಜ್ಯ, ನಮ್ಮ ಗ್ರಾಮ, ನಿಮ್ಮ ಅಕ್ಕಪಕ್ಕದವ್ರಿಗೆ ಹೇಳಲಿಕ್ಕೆ ನೀವೇ, ನಿಮ್ಮ ಮಕ್ಕಳು, ನಿಮ್ಮ ಪೋಷಕರಿಗೆ ನೀವು ಹೇಳಿದರೆ ಸ್ವಲ್ಪ ಅರ್ಥ ಆಗ್ತದೆ ಅಲ್ವಾ. ಅದರಿಂದ ಏನಾಗ್ತದೆ ಹೇಳಬೇಕು. ನೀವು ಕೆಲವರೆಲ್ಲ ಟಿ ಪೇಪರಲ್ಲಿ ನೋಡಿರ್ತೀರಾ, ಅಥವಾ ಇಲ್ಲಿ ಶಾಲೆಯಲ್ಲೂ ಕೆಲವು ವಸ್ತುಗಳಿಂದ ಏನೇನು ತೊಂದರೆ ಆಗ್ತದೆ ಅಂತ ಇರ್ತದಲ್ವ, ಅದನ್ನೆಲ್ಲ ನೀವು ಹೇಳಬೇಕು. ಆಮೇಲೆ ಅವರಿಗೆ ಬಿಡಿಸ್ಲಿಕ್ಕೆ ಪ್ರಯತ್ನ ಪಡಬೇಕು. ನೀವಂತೂ ಗೊತ್ತೈತಲ್ಲ ಹುಡುಗರು, ಯಾರು ಆ ಕೆ ಎಲ್ಲರ ಒಂದು ಯಾರ ಸಿಗರೇಟ್ ಆಗಲಿ ಅಥವಾ ಏನೋ ಬಿಸಾಕಿರ್ತಾರೆ, ಅದನ್ನು ತಗೊಂಡು ನಾವು ಏನು ಮಾಡಬಾರ್ದು. ಕೆಲವು ಟೆಸ್ಟ್ ಮಾಡ್ತಾರೆ, ಟೆಸ್ಟ್ ಮಾಡೋದು ಬೇಡ, ಅಂಥದ್ದೆಲ್ಲ ಟೆಸ್ಟ್ ಮಾಡೋದು ಬೇಡ. ಬೇರೆ ಪ್ರಯೋಗಗಳು ಮಾಡಿ. ನೀವು ಸೈನ್ಸ್ ಎಲ್ಲ ಬರ್ತದಲ್ವಾ, ಈಗ ಮೊಟ್ಟೆ ಅದು ತೇಲ್ತದೆ, ಏನು ಹಾಕಿದ್ರೆ ತೇಲ್ತದೆ? ನೀರಲ್ಲಿ ನೀರಲ್ಲಿ ಹಾಕಿದ್ರೆ ತೇಲ್ತದೆ ಅಲ್ವಾ? ನೋಡಿ, ಅಂಥ ಪ್ರಯೋಗ ಮಾಡಿ. ನೀರಲ್ಲಿ ಹಾಕಿದ್ರೆ ತೇಲ್ತದೆ ಫಸ್ಟಿಗೆ ಏನು ಹಾಕ್ಬೇಕು ಅದಕ್ಕೆ? ನಾವು ಉಪ್ಪು ಹಾಕ್ಬೇಕು ಅಲ್ವಾ? ಅಂಥದ್ದೆಲ್ಲ ಮಾಡಿ ನೀನು ಒಂದು ಮನೇಲಿ ಹೇಳ್ಬೇಕು, ಮಕ್ಕಳಿಗೆ ಹೇಳ್ಬೇಕು. ಬೇರೆ ಬೇರೆ ಆ ಗಾಳಿಗೆ ತೂಕವಿದೆ, ಎರಡು ಬಲೂನ್ ಸಿಗ್ತದೆ ಅಲ್ವಾ? ಎರಡು ಕಡೆ ಒಂದು ಕೋಲಿ ಕಟ್ಕೊಂಡು ಅದನ್ನು ಒಂದು ಕಡೆ ಏನು ಮಾಡಿದ್ರೆ ಹಾಂ ಹೋಲಾದರೆ ಗೊತ್ತಾತಲ್ಲ, ಅದು ಏನಾಗ್ತದೆ, ಮೇಲೆ ಹೋಗ್ತದೆ, ಬಲೂನ್ ಗಾಳಿ ಇದ್ದಿದ್ದು ಬರ್ತದೆ. ಇಂಥ ಅಂಥವು ನಾವು ಪ್ರಯೋಗ ಮಾಡುವ ಇಂಥ ಕೆಟ್ಟ ದುಶ್ಚಟಗಳಿಗೆ ಯಾರೂ ಬಲಿಯಾಗಬೇಡಿ. ಮತ್ತು ನೀವೆಲ್ಲ ತಿಳಿಸಿ. ಹಾಗಾಗಿ ಸರ್ಕಾರ ಹೇಳೋದು, ಈ ಇಲಾಖೆ ಕಾರ್ಯಕ್ರಮ ಏನು ಹೇಳೋದಂದರೆ, ಇಂಥ ವಸ್ತುಗಳು ಚಿಕ್ಕ ವಯಸ್ಸಿನಲ್ಲೇ ನೀವು ಈಗ ಅರ್ತ್ಕೊಂಡು ಮುಂದೆಲ್ಲ S L C P U C ಆದಮೇಲೆ ಅಥವಾ ನೀವು ಮುಂದೆ ಯಾವುದೇ ವಿದ್ಯಾಭ್ಯಾಸ ಮಾಡಿ ಅಥವಾ ಮನೆಯಲ್ಲೇ ಕೃಷಿ ಮಾಡಿ, ಇಂಥ ದುಶ್ಚಟಗಳಿಗೆ ಒಳಗಾಗಬೇಡಿ ಅಂತ ತಿಳಿಸುತ್ತಾ ನಾನು ಎರಡು ನನ್ನ ಅನಿಸಿಕೆಯನ್ನು ಮುಗಿಸ್ತೇನೆ.
ವಸ್ತುಗಳು ಅಂದ್ರೆ ಮದವನ್ನು ಏರಿಸುವ ವಸ್ತುಗಳು ಅಂತ. ಯಾರ ಮನಸ್ಸನ್ನ ಮದಗೊಳಿಸ್ತಾವ ಬಾಳೆಹಣ್ಣು, ಬಿಸ್ಕತ್ತು, ಬ್ರೆಡ್ಡು, ತರಕಾರಿಗಳು, ಮಜ್ಜಿಗೆ, ಮೊಸರು, ಅಂಬ್ಲಿವು ಹದಗೊಳಿಸ್ತವೆ. ಮದಗೊಳಿಸುವ ವಸ್ತುಗಳೇ ಮಾದಕ ವಸ್ತುಗಳು ಅಂತ. ಆ ಮಾದಕ ವಸ್ತುಗಳನ್ನ ಬೇಡ. ಹೃದಯವನ್ನ ಅರಳಿಸುವಂತ ವಸ್ತು ಇರಬೇಕು ಹೊರತು ಮನಸ್ಸನ್ನ ಕೆರಳಿಸುವಂತ ವಸ್ತುಗಳೇ ಮಾದಕ ವಸ್ತುಗಳು. ನೋಡಿ, ಯಾರು ಅವನ್ನೆಲ್ಲ ಬಳಸ್ತಾರೋ ಮನಸ್ಸು ಕೆರಳಿರ್ತದೆ ಯಾವಾಗಲೂ, ಹೊಡಿಬೇಕು, ಬಡಿಬೇಕು, ಆಕ್ರೋಶ ಇದೆಲ್ಲ. ಆಯ್ತಾ? ನೀವೇ ಹೇಳಿದ್ರಿ ಈಗ ಬೀಡಿ, ಸಿಗರೇಟು, ಗಾಂಜಾ, ಆಪೀಮು, ಹೆರಾಸು, ಕೊಕೈನು, ಕೆಟಮೈನು, L S D, brown sugar, ಹಾವಿಂದ ಕಚ್ಚಿಸಿಕೊಳ್ಳೋದು, ಚೇಳಿಂದ ಕಚ್ಚಿಸಿಕೊಳ್ಳೋದು, ಹಿಂಗೆ ಲೀಸ್ಟ್ ಇನ್ನೂ ಉದ್ದ ಹೋಗುತ್ತೆ. ನೀವು ಕೇಳಿದ್ರೆ ಆಶ್ಚರ್ಯ, ಇವೆಲ್ಲ ಹೌದಾ ಅಂತೀವಿ. ಅವೆಲ್ಲ ನಮ್ಮ ಹಳ್ಳಿ ಜನಕ್ಕೆ ಗೊತ್ತಿಲ್ಲ, ನಿಮಗೆ ಗೊತ್ತಾಗಬಾರ್ದು. ಆದ್ರೆ ಜ್ಞಾನಕ್ಕಾಗಿ ಗೊತ್ತಿರ್ಬೇಕಷ್ಟೇ. ಅವು ಮದ ಏರಿಸ್ಲಿಕ್ಕಾಗಿ ಬೇಡ, ಮನಸ್ಸನ್ನು ಹದಗೊಳಿಸ್ಕೊಂಡು ಮತ್ತೊಮ್ಮೆ ತಿಳಿಸ್ಲಿಕ್ಕಾಗಿ ವಿಷಯ ಕಲಿಬೇಕು ಹೊರತು ಮದಕ್ಕೆ ಹೋಗ್ಬಾರ್ದು. ಎಷ್ಟೋ ಜನ ಇವತ್ತು ಸಿಟಿಯಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳು ಏನ್ ಮಾಡ್ತಾ ಇದಾರೆ, ಇವ್ನ ಯಾವ ಸಾಮಾನ್ಯ ಆಹಾರ ಸಂಪ್ರದಾಯ ಊಟ ಮಾಡದಲೇ ಮಾದಕ ವಸ್ತುವಿನಲ್ಲಿ ದಾಸರಾಗಿದ್ದಾರೆ. ಹಾವುಗಳನ್ನ ಸಾಕಿ ಹಾವುಗಳಿಂದ ಕಚ್ಚಿಸ್ಕೊಳ್ತಾರೆ. ಅದು ಸಣ್ಣ ವಿಷಯ ಮನುಷ್ಯನಿಗೆ ಏನೋ ಒಂದು ದೊಡ್ಡ ಆನಂದ ಆಗತ್ತೆ. ಚೇಳುಗಳನ್ನ ಸಹ ಚೇಳಿಂದ ಕುಟುಕಿಸ್ಕೊಳ್ತಾರೆ. ಕೆಟಮೈನ್ ಅಂತ ಒಂದು ಮಾತ್ರೆ ಇದೆ, ಸಾವಿರ ರೂಪಾಯಿ. ಒಂದು ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷದ ಮಾಹಿತಿ ತಿಳ್ಕೊಂಡಿದ್ದಾನು. ಕೆಟಮೈನ್ ಅಂತ ಒಂದು ಮಾತ್ರ ಸಾವಿರ ರೂಪಾಯಿ ಅವಾಗ, ಈಗ ಎಷ್ಟು ಸಾವಿರ ಗೊತ್ತಿಲ್ಲ ಸಣ್ಣ ಮಾತ್ರೆಗೆ. ಅದು ತಿಂತಾರೆ. ಕಾಯಿಲೆ ಬಂದ್ರೆ ತಿನ್ನಕ್ಕೆ ಗೊತ್ತು ಜನಕ್ಕಿಲ್ಲ, ಆದ್ರೆ ಅಂತ ತಿಂದು ಆಕಾಶ ತೇಲಾಡಿದ ಅನುಭವ ಅವರಿಗೆ. ಅವನಿಂದ ಅವನಿಗೂ ಉಪಯೋಗ ಇಲ್ಲ, ದೇಶಕ್ಕೂ ಉಪಯೋಗ ಇಲ್ಲ, ಯಾರಿಗೂ ಉಪಯೋಗ ಇಲ್ಲ. ಹಾಗೆ ಇಂಥವೆಲ್ಲವೂ ಸರ್ಕಾರ ಒಂಥರ ನಿಷೇಧ ಮಾಡಿದ್ರು ಒಂದು ಕಡೆಗೆ ಕಾಳಸಂತೆ ಅಂತ ಇರುತ್ತೆ. ಕಾಳಸಂತೆ ಅಂದ್ರೆ ಗೊತ್ತಿಲ್ಲ, ಅದು ಅಡ್ಡದಾರಿಯಲ್ಲಿ ಅದನ್ನ ಜನರಿಗೆ ಮುಟ್ಟಿಸ್ತಾರೆ.
ನೀವೆಲ್ಲ ಭಾಳ ಸೂಕ್ಷ್ಮ ಇರ್ಬೇಕು. ಯಾಕೆ ಹೇಳ್ತೀವಿ ಅಂದ್ರೆ, ನೀವು ಕಾಲೇಜು ಹೈಸ್ಕೂಲ್ ಹೋದ್ರೆ ನಿಮಗೆ ಬೇರೆ ಬೇರೆ ರೂಪದಲ್ಲಿ ತಂದು ಕೊಡ್ತಾರೆ. ಏಜೆಂಟ್ರು ಬರ್ತಾರೆ ಕಾಲೇಜ್ ಬಾಗಿಲಿಗೆ, ಚಾಕ್ಲೇಟ್ ತಗೊಳ್ರಿ ತಗೊಳ್ರಿ ಭಾಳ ಟೇಸ್ಟ್ ಇದೆ ಹಾಗೆ ಹೀಗೆ ಮಾರ್ತಾರೆ, ಪೆನ್ಸಿಲ್ ಕೊಡ್ತಾರೆ, ಪೆನ್ ಕೊಡ್ತಾರೆ, ಗೊತ್ತಾಯ್ತಾ? ಅದ್ರ ಮೂಲಕನೇ ಹಾಕಿರ್ತಾರೆ. ಪೆನ್ಸಿಲ್ ಹಾಕೋದು ಚೀಪು ಅದು. ನೀವು ಏನೋ ತಿಂಡಿ ತಿಂತಾ ಇದ್ದೀರಿ, ನೀವೇನೋ ಚಾಕ್ಲೇಟ್ ತಿಂತೀರಿ ಅನ್ಸುತ್ತೆ, ಆ ಚಾಕ್ಲೇಟ್ ಬಿಟ್ಟರೆ ನೀವು ಬೇರೆ ಚಾಕ್ಲೇಟ್ ಮುಟ್ಟಲ್ಲ, ಆ ರೀತಿ ನಿಮ್ಮನ್ನು ಮಾಡಿಬಿಡ್ತಾರೆ. ನೀವು ಆ ಚಾಕ್ಲೇಟ್ ಹುಡ್ಕೊಂಡು ಹೋಗಿ ಕೇಳ್ತೀರಿ. ಅದಕ್ಕೆ ದಯಮಾಡಿ ಎಲ್ಲಿ ನೀವು ಯಾರೇ ಕೊಟ್ಟರು ಯಾವುದೇ ಅಂಗಡಿ ಅನಾವಶ್ಯಕ ಯಾರೋ ಮಾರಕ್ಕೆ ಬಂದ್ರು ಹಳ್ಳಿಗೆ ಪೇಟೆಗೆ ನೆಕ್ಸ್ಟ್ ಕಾಲೇಜಿಗೆ ಹೋದಾಗ ಎಲ್ಲಿ ತಗೋಬೇಡ್ರಿ. ಅಧಿಕೃತ ಅಂಗಡಿಯಲ್ಲಿ, ಅಧಿಕೃತ ಬೋರ್ಡರ್ ಅಂಗಡಿಯಲ್ಲಿ ಸಿಹಿ ತಿಂಡಿಗಳು ಅದು ಕಡಿಮೆ ಮಾಡಬೇಕು. ಅನಿವಾರ್ಯ ತಿನ್ನೋದು ಅಷ್ಟೇ. ಮನೆ ಬಳಕೆ ವಸ್ತುಗಳನ್ನ ತಿಂದರೆ ನಿಮ್ಮ ಮನಸ್ಸನ್ನು ಹದವಾಗಿಟ್ಟುಕೊಂಡ್ರೆ ಮದಗೊಳಿಸುವ ವಿಚಾರನ ದೂರ ಇರಿ ಅಂತ ಹೇಳ್ತಾ, ಈ ಮಾದಕ ವಸ್ತುಗಳನ್ನ ನಿಮ್ಮ ಕನಸು ಮನಸ್ಸಲ್ಲಿ ಇಟ್ಕೊಬೇಡ್ರಿ. ನಿಮ್ಮ ಮನೆಯಲ್ಲಿದ್ದರೆ ಇವತ್ತೇ ನಿರ್ಮೂಲನೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಯಾರಾದ್ರೂ ಅಕ್ಕಪಕ್ಕದ ಇದ್ರು ಬಿಡಿಸಕ್ಕೆ ಹೇಳ್ರಿ. ತುಂಬಾ ತುಂಬಾ ಹಣ ಮತ್ತು ದೇಹ ಜೀ. ಹಾಗಾಗಿ ಇವತ್ತು ಸಂಭ್ರಮದ ಶನಿವಾರದ ಸರ್ಕಾರದ ನಿಯಮ ಮಕ್ಕಳು ಇದನ್ನು ಅಳವಡಿಸಿ ಹೇಳ್ತೀನಿ ಅಂತ ಹೇಳ್ತಾ ಈ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲರು ಒಂದೇ ನನ್ನ ಮಾತು ಮುಗಿಸಿ. ಜೈ ಹಿಂದ್.
ಸ್ವಾಮಿ ಈ ಒಂದು ಕಾರ್ಯಕ್ರಮದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಷಣ ನಮ್ಮ ಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಇಲ್ಲಿಯ ತನಕ ಎಲ್ಲರೂ ಸಹ ಕೂತ್ಕೊಂಡು ಕಾರ್ಯಕ್ರಮವನ್ನು ಯಶಸ್ವಿ ನಡೆಸಿಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ಸಹ ವಂದನೆ ಸಲ್ಲಿಸ್ತಾ ಕಾರ್ಯಕ್ರಮ ಮುಗಿಸ್ತೇನೆ.